ನಮಸ್ಕಾರ ಸ್ನೇಹಿತರೆ, S N C all in one ಚಾನಲ್ನ ಇನ್ನೊಂದು ಹೊಸ ವಿಡಿಯೋಗೆ ಸ್ವಾಗತ. ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋವನ್ನು ಪೂರ್ತಿ ನೋಡಿ ಹಾಗೂ ವಿಡಿಯೋಕ್ಕೊಂದು ಲೈಕ್ ಕೊಟ್ಟು ಶೇರ್ ಮಾಡಿ. ಜೀವನದಲ್ಲಿ ಎದುರಾಳಿಗಳೇ ಇಲ್ಲವಾದರೆ ಕುತೂಹಲವೇ ಇರುವುದಿಲ್ಲ. ಕುತೂಹಲವಿಲ್ಲದಿದ್ದರೆ ಸ್ವಾರಸ್ಯವೇ ಇರುವುದಿಲ್ಲ. ಸ್ವಾರಸ್ಯವಿಲ್ಲದಿದ್ದರೆ ಆಸಕ್ತಿಯೇ ಇರುವುದಿಲ್ಲ. ಆಸಕ್ತಿ ಇಲ್ಲದಿದ್ದರೆ ಯಾವ ಕೆಲಸ ಮಾಡಲು ಮನಸ್ಸು ಇರುವುದಿಲ್ಲ. ಧನದ ಮದ, ಯೌವನದ ಮದ, ಅಧಿಕಾರದ ಮದ, ಸೌಂದರ್ಯದ ಮದ ಇವುಗಳಿಂದ ಮನುಷ್ಯನ ಜೀವನ ಸರ್ವನಾಶದ ಅಂಚಿಗೆ ತಲುಪುವುದು. ಯಾವುದೇ ಸಂಪತ್ತಿದ್ದರೂ ಅದನ್ನು ನ್ಯಾಯಯುತವಾಗಿ ಬಳಸಿ ಉಳಿಸಿಕೊಳ್ಳಬೇಕು. ಅಹಂಕಾರದಿಂದ ಇತರರನ್ನು ನೋಯಿಸಬಾರದು. ಇತರರು ನಮಗೆ ಗೌರವ ಕೊಡಬೇಕೆಂದು ನಿರೀಕ್ಷಿಸುವುದಕ್ಕಿಂತ ಮೊದಲು ನಮ್ಮ ನಡವಳಿಕೆಯನ್ನು ನಾವೇ ಪರಿಶೀಲಿಸಿಕೊಳ್ಳಬೇಕು. ನಾವು ಗೌರವ ಪಡೆಯಲು ಅರ್ಹರೇ ಎಂದು ನಮ್ಮ ಮನಸ್ಸಾಕ್ಷಿ ಇದನ್ನು ಒಪ್ಪಿದರೆ ಆಗ ನಮ್ಮ ನಿರೀಕ್ಷೆ ಹುಸಿಯಾಗುವುದಿಲ್ಲ. ನೆಮ್ಮದಿಯ ಜೀವನ ನಡೆಸಲು ಹಲವಾರು ವರ್ಷಗಳ ಕಾಲ ತಪಸ್ಸು ಮಾಡಬೇಕಾಗಿಲ್ಲ. ಬುದ್ಧಿ ಮತ್ತು ಮನಸ್ಸಿನ ಸಮತೋಲನ ಕಾಯ್ದುಕೊಂಡರೆ ಸಾಕು. ಮನಸ್ಸು ಹೇಳಿದ ಮಾತಿನ ಅರ್ಥವನ್ನು ಬುದ್ಧಿಯ ಒರೆಹಚ್ಚಿ ವಿಶ್ಲೇಷಿಸಿದರೆ ಸಾಕು. ಸುಖಜೀವನ ನಮ್ಮನ್ನು ಬಿಟ್ಟು ಹೋಗುವುದಿಲ್ಲ. ಮಾನವನ ಸಂಬಂಧಗಳು ಪರಸ್ಪರ ಸಹಕಾರ, ಪ್ರೀತಿ, ನಂಬಿಕೆಯ ತಳಪಾಯದ ಮೇಲೆ ಕಟ್ಟಬೇಕೇ ವಿನಃ ಸ್ವಾರ್ಥ, ಕುಟಿಲತೆಗಳ ಮೇಲೆ ಅಲ್ಲ. ಪರಸ್ಪರ ಗೌರವ ಮತ್ತು ನಂಬಿಕೆಗಳು ನಮ್ಮ ಸಂಬಂಧಗಳು ಯಾವಾಗಲೂ ಗಟ್ಟಿತನದಿಂದ ಕೂಡಿರಲು ಸಹಾಯ ಮಾಡುತ್ತವೆ. ಜೀವನವು ನೀರ ಮೇಲಿನ ಗುಳ್ಳೆಯಂತೆ ತೀರಾ ಕ್ಷಣಿಕ ಎಂದು ಅರಿವಿದ್ದರೂ ಆಸ್ತಿ ಅಂತಸ್ತುಗಳಿಗಾಗಿ ಸದಾ ಹೋರಾಟ ಮಾಡುವುದು ಸರಿಯಲ್ಲ. ನಮ್ಮ ಬಳಿ ಏನಿದೆಯೋ ಅದರಲ್ಲೇ ತೃಪ್ತಿ ಹೊಂದಿ ಜೀವನ ನಡೆಸಿದರೆ ಉತ್ತಮ. ಜೀವನದ ಎಲ್ಲ ಬಗೆಯ ಅಮೂಲ್ಯವಾದ ಅನುಭವಗಳು ಮಾನವನ ಬದುಕಿನ ಪಾಠಗಳು. ಇವುಗಳು ನಮ್ಮ ಭವಿಷ್ಯವನ್ನು ರೂಪಿಸುವ ಸಾಧನಗಳು. ಸರಿತಪ್ಪುಗಳನ್ನು ಸರಿಯಾದ ರೀತಿಯಲ್ಲಿ ನಿಭಾಯಿಸಿದರೆ ಬಯಸಿದ ಜೀವನ ನಮ್ಮದಾಗುತ್ತದೆ. ಅದೃಷ್ಟವನ್ನು ಮಾತ್ರ ನಂಬಿಕೊಂಡು ಕುಳಿತುಕೊಳ್ಳುವುದು ಮೂರ್ಖತನ. ಸದಾಕಾಲ ಸ್ವಶಕ್ತಿಯ ಮೇಲೆ ನಂಬಿಕೆ ಇಟ್ಟು ಸತತ ಪ್ರಯತ್ನ ಹಾಗೂ ಜಾಗರೂಕತೆಯಿಂದ ಎಂತಹ ಸಂಕಷ್ಟ ಸಮಯಗಳನ್ನೂ ಸಹ ನಿರಾಯಾಸವಾಗಿ ಎದುರಿಸಿ ಗೆಲ್ಲಬಹುದು. ಕಿವಿಯ ಮೇಲೆ ಬೀಳುವ ಪ್ರತಿಯೊಂದು ಮಾತು ನಮ್ಮ ಬುದ್ಧಿಯ ಗಡಿ ದಾಟಬಾರದು. ಚಾಡಿ ಮಾತು ನಮ್ಮ ಮೇಲೆ ಯಾವುದೇ ಪರಿಣಾಮ ಬೀರಲು ಬಿಡಬಾರದು. ಹೆಚ್ಚಿನ ಸಂಬಂಧಗಳು ಹಾಳಾಗುವುದು ಚಾಡಿ ಮಾತುಗಳಿಂದಲೇ. ಇದರಿಂದ ದೂರ ಇರೋಣ.
ಜಗಕ್ಕೊಂದೇ ಆಕಾಶ, ಸೊಗಕ್ಕೊಂದೇ ಆಗಸ, ಬಾಳೆಗೊಂದೇ ಗೊನೆ, ಬಾಳಿಗೂ ಒಂದೇ ಕೊನೆ. ಮಾತಿಗೊಂದೇ ನಾಲಗೆ, ವಸ್ತ್ರಕ್ಕಿರಬೇಕು ಹೊಲಿಗೆ, ಹಬ್ಬಕ್ಕಿರಬೇಕು ಹೋಳಿಗೆ, ರೋಗಕ್ಕಿರಬೇಕು ಗುಳಿಗೆ, ಕತ್ತರಿಸಲು ಬೇಕು ಈಳಿಗೆ, ತುಂಬಿಸಲೇಬೇಕು ಉದರವೆಂಬ ಜೋಳಿಗೆ. ನಯವಂಚಕತನ ಎನ್ನುವುದು ಅತಿಕೆಟ್ಟ ಚಾಳಿ. ಒಂದು ಬಾರಿ ಅದನ್ನು ಪ್ರಾರಂಭಿಸಿದರೆ ಜೀವನ ಪೂರ್ತಿ ಬಿಡಲು ಸಾಧ್ಯವಿಲ್ಲ. ಒಂದೊಮ್ಮೆ ಬಿಡಲು ಶತಪ್ರಯತ್ನ ಮಾಡಿದರೂ ಅದು ನಮ್ಮನ್ನು ಬಿಟ್ಟು ತೊಲಗುವುದಿಲ್ಲ. ಕಷ್ಟಗಳಿಗೆ ಹೆದರಿ ಪಲಾಯನ ಮಾಡುವುದು ಸರಿಯಲ್ಲ. ಎದುರಿಸಿ ನಿಲ್ಲುವ ಮನೋಭಾವ ಅಗತ್ಯವಾಗಿ ಬೆಳೆಸಿಕೊಳ್ಳಬೇಕು. ಇಲ್ಲದಿದ್ದರೆ ಹೇಡಿತನ ನಮ್ಮನ್ನು ಆವರಿಸಿಕೊಳ್ಳಬಹುದು. ಇದನ್ನು ಮೆಟ್ಟಿ ನಿಲ್ಲುವುದೇ ನಮ್ಮ ಸಾಮರ್ಥ್ಯ. ನಟಿಸುವವರನ್ನು ಎಂದಿಗೂ ನಂಬಬಾರದು. ನಮ್ಮ ಎದುರು ನಮ್ಮಂತೆ ಇದ್ದು ಬೇರೆಯವರ ಬಳಿ ಅತ್ಯಂತ ಕೆಟ್ಟ ರೀತಿಯಲ್ಲಿ ನಮ್ಮ ಬಗ್ಗೆ ಮಾತನಾಡುತ್ತಾರೆ. ಬೇರೆಯವರು ಏನು ಮಾಡುತ್ತಿದ್ದಾರೆ ಎಂಬುದನ್ನು ತೀಕ್ಷ್ಣವಾಗಿ ಗಮನಿಸುವ ಬದಲು ನಾವು ಏನು ಮಾಡುತ್ತಿದ್ದೇವೆ ಎಂಬುದರ ಬಗ್ಗೆ ಗಮನವಿದ್ದರೆ ಜೀವನದಲ್ಲಿ ಮಾಡುವ ತಪ್ಪುಗಳ ಪ್ರಮಾಣ ಕಡಿಮೆಯಾಗುತ್ತದೆ. ಕಣ್ಣಲ್ಲಿ ಕಣ್ಣಿಟ್ಟು ಮಾತನಾಡುವ ವ್ಯಕ್ತಿಯ ಮನಸ್ಸು ಶುದ್ಧವಾಗಿರುತ್ತದೆ. ಮನಸ್ಸಿನಲ್ಲಿ ಕಲ್ಮಶ ಇಟ್ಟುಕೊಂಡಿರುವವರಿಗೆ ಕಣ್ಣಲ್ಲಿ ಕಣ್ಣಿಟ್ಟು ದೃಷ್ಟಿ ಮಿಲಾಯಿಸುವ ನೈತಿಕತೆ ಇರುವುದಿಲ್ಲ. ಅಂತಹವರು ಯಾವಾಗಲೂ ದೃಷ್ಟಿ ತಪ್ಪಿಸಿ ಮಾತನಾಡುತ್ತಾರೆ. ಮನುಷ್ಯತ್ವವನ್ನು ತೊರೆದು ಬದುಕಬಾರದು. ಕಾಠಿಣ್ಯವನ್ನು ಧರಿಸಿ ಮೆರೆಯಬಾರದು. ಕರುಣೆಯನ್ನು ಮರೆತು ಬಾಳಬಾರದು. ಪ್ರೀತಿಯನ್ನು ಕಳೆದು ಉಳಿಯಬಾರದು. ಪ್ರೇಮವಿಲ್ಲದೆ ಸಂಸಾರ ಬೆರೆಯಬಾರದು. ಮೌಲ್ಯವಿಲ್ಲದ ಮಾತು ಆಡಬಾರದು. ವಿಡಿಯೋವನ್ನು ಪೂರ್ತಿಯಾಗಿ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಕ್ಕೊಂದು ಲೈಕ್ ಕೊಡಿ, ಎಲ್ಲರಿಗೂ ಶೇರ್ ಮಾಡಿ. ನಮಸ್ಕಾರ.